ಹೊಸಕೋಟೆ ತಾಲೂಕಿನ ಮುಗಬಾಳ ಹಾಗೂ ದೊಡ್ಡನಲ್ಲಾಳ ಗ್ರಾಮ ಪಂಚಾಯಿತಿಗಳಲ್ಲಿ ಸುಮಾರು ಒಂದೂವರೆ ಕೋಟಿ ರೂಗಳ ವೆಚ್ಚದ ಕಾಂಕ್ರೀಟ್ ರಸ್ತೆ ಹಾಗೂ ಚರಂಡಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಮಾಡಲಾಗಿದೆ ಎಂದು ಶಾಸಕ ಶರತ್ ಬಚ್ಚೇಗೌಡ ತಿಳಿಸಿದ್ದಾರೆ. ತಾಲೂಕಿನ ಅಲಸಹಳ್ಳಿ, ನಿಡಘಟ್ಟ, ಮೈಲಾಪುರ, ದೊಡ್ಡನಲ್ಲಾಳ, ಚಿಕ್ಕನಲ್ಲಾಳ, ಉಮುಲು, ಸಿದ್ದಾಪುರ ಹಾಗೂ ನಕ್ಕನಹಳ್ಳಿ ಸುಮಾರು ಹನ್ನೊಂದು ಗ್ರಾಮಗಳಲ್ಲಿ ಪೂಜೆ ಕೈಗೊಂಡ ಬಳಿಕ ನಕ್ಕನಹಳ್ಳಿ ಗ್ರಾಮದಲ್ಲಿ ಕೂಲಿ ಕಾರ್ಮಿಕ ಮಕ್ಕಳ ಪೋಷಣೆ ಮತ್ತು ಪಾಲನೆಗಾಗಿ ಸರ್ಕಾರ ನೂತನವಾಗಿ ಜಾರಿಗೆ ತಂದಿರುವ ಕೂಸಿನ ಮನೆ ಶಿಶುಪಾಲನಾ ಕೇಂದ್ರವನ್ನು ಉದ್ಘಾಟಿಸಿದ ಬಳಿಕ ಮಾತನಾಡಿದ ಅವರು, ಮುಗಬಾಳ ಹಾಗೂ ದೊಡ್ಡನಲ್ಲಾಳ ಗ್ರಾಮ ಪಂಚಾಯಿತಿಗಳಲ್ಲಿ ಸುಮಾರು ಒಂದೂವರೆ ಕೋಟಿ ರೂಗಳ ವೆಚ್ಚದ ಕಾಂಕ್ರೀಟ್ ರಸ್ತೆ ಹಾಗೂ ಚರಂಡಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದ್ದು, ಎಲ್ಲಾ ಗ್ರಾಮಗಳ ಅಭಿವೃದ್ಧಿಗೆ ಮುಂದಾಗಿದ್ದೇವೆ. ಜೊತೆಗೆ ನಕ್ಕನಹಳ್ಳಿ ಗ್ರಾಮದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕೂಸಿನ ಮನೆ ನಿರ್ಮಾಣ ಮಾಡಿದ್ದೇವೆ ಎಂದು ಅವರು ಕೂಸಿನ ಮನೆ ಬಗ್ಗೆ ವಿವರವಾಗಿ ತಿಳಿಸಿಕೊಟ್ಟಿದ್ದಾರೆ. ಈ
ಜಡಿಗೇನಹಳ್ಳಿ ಹೋಬಳಿಯ ದೊಡ್ಡನಲ್ಲ ಗ್ರಾಮ ಪಂಚಾಯತಿ ಮತ್ತು ಮುಗಬಾಳ ಗ್ರಾಮ ಪಂಚಾಯತಿಯಲ್ಲಿ ಸರ್ಸಮಾನವಾಗಿ ಸುಮಾರು ಒಂದೂವರೆ ಕೋಟಿ ರೂಪಾಯಿಯಷ್ಟು ಅಭಿವೃದ್ಧಿ ಕಾಮಗಾರಿಗಳಿಗೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಸಿ ಸಿ ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಗಳು ಒಟ್ಟಾರೆ ಒಂದೂವರೆ ಕೋಟಿಯಷ್ಟು. ಅದರ ಜೊತೆಗೆ ಇವತ್ತು ವಿನೂತನವಾಗಿ ನಮ್ಮ ನಕ್ನಳ್ಳಿ ಗ್ರಾಮಕ್ಕೆ ಹೆಚ್ಚು ಅನುದಾನನ ಈ ಸರಿ ಬಿಡುಗಡೆ ಮಾಡಿಕೊಟ್ಟು ಇಪ್ಪತ್ತು ಲಕ್ಷ ರೂಪಾಯಿಗಳ ಅನುದಾನನ ಗ್ರಾಮದ ರಸ್ತೆಗಳ ಅಭಿವೃದ್ಧಿಗೆ ಬಿಡುಗಡೆ ಮಾಡಿಕೊಡೋದಲ್ಲದೆ ಇವತ್ತು ಹೊಸಕೋಟೆ ತಾಲೂಕಿಗೆ ಪ್ರಪ್ರಥಮವಾದಂಥ ಕೂಸಿನ ಮನೆ, ಅಂದರೆ ಇವತ್ತು ಆರು ತಿಂಗಳಿಂದ ಮೂರು ವರ್ಷದವರೆಗೂ ಇರ್ತಕ್ಕಂಥ ಮಕ್ಕಳಿಗೆ ತಂದೆ ತಾಯಿಗಳು, ಕೂಲಿ ಕಾರ್ಮಿಕರು ಉದ್ಯೋಗ ಮಾಡಕ್ಕೆ ಹೋದಂಥ ಸಂದರ್ಭದಲ್ಲಿ ಬೆಳಗ್ಗೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ಕೂಡ ಅಲ್ಲಿ ಮಕ್ಕಳ ಒಂದು ಪೋಷಣೆ ಮಾಡೋದಕ್ಕೋಸ್ಕರ ಒಂದು ಮಾಡಿರ್ತಕ್ಕಂಥ ವಿನೂತನವಾದಂಥ ಪ್ರಯೋಗ ಇದು. ನಮ್ಮ ತಾಲೂಕ್ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿ ವತಿಯಿಂದ ಈ ಒಂದು ಹಳೆಯ ಕಟ್ಟಡನ ಇವತ್ತು ನಾವು ಪುನಶ್ಚೇತನ ಮಾಡಿ ಇವತ್ತು ಲೋಕಾರ್ಪಣೆ ಮಾಡಿದ್ದೀವಿ. ಇಲ್ಲಿ ಈಗಾಗಲೇ ಬಿ ಎ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಒಬ್ಬ ಶಿಕ್ಷಕಿ ಕೂಡ ಇಲ್ಲಿದ್ದು ಮಕ್ಕಳ ಒಂದು ಪೋಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಅವರಿದ್ದಾರೆ. ಅಂಗನವಾಡಿಗೆ ಮೂರು ವರ್ಷಕ್ಕಿಂತ ಮೇಲಿರ್ತಕ್ಕಂಥ ಮಕ್ಕಳು ಅಲ್ಲೋಗಿ ಕಲಿಕೆ ಮಾಡೋಂಥದ್ದನ್ನು ನಾವು ನೋಡಿದ್ದೀವಿ. ಇವತ್ತು ಆರು ತಿಂಗಳಿಂದ ಹಿಡಿದು ಮೂರು ವರ್ಷದವರೆಗೂ ಮಕ್ಕಳನ್ನ ಇವತ್ತು ತಂದೆ ತಾಯಿಗಳು ನರೇಗಾ ಅಲ್ಲಿ ಮಾಡೋಂಥ ಕೆಲಸ ಆಗಿರ್ಬೋದು, ಫ್ಯಾಕ್ಟ್ರಿಗಳಿಗೆ ಹೋಗಿ ಉದ್ಯೋಗ ಮಾಡ್ಕೊಂಡು ಬರೋಂಥವ್ರಾಗಿರ್ಬೋದು, ಅಥವಾ ಹೊಲಗಳಲ್ಲಿ ತೋಟಗಳಲ್ಲಿ ಹೋಗಿ ಉದ್ಯೋಗ ಮಾಡಿಕೊಂಡು ರೈತರ ಮಕ್ಕಳಾಗಿರ್ಬೋದು, ಇಲ್ಲಿ ಬಿಟ್ಟು ಅವರ ಪೋಷಣೆ ಎಲ್ಲವನ್ನೂ ಕೂಡ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ ವತಿಯಿಂದ ಅದರ ಖರ್ಚುಗಳನ್ನ, ವೆಚ್ಚಗಳನ್ನ ಭರಿಸೋಂಥದ್ದಾಗಿದೆ. ಇವತ್ತು ಒಳ್ಳೆಯ ಕಾರ್ಯಕ್ರಮನ ಇವತ್ತು ಇಲ್ಲಿ ನಾವು ಉದ್ಘಾಟನೆ ಮಾಡಿದ್ದೀವಿ. ಸಾಧ್ಯವಾದಷ್ಟು ತಾಲೂಕಿನ ಎಲ್ಲ ಇಪ್ಪತ್ತೆಂಟು ಗ್ರಾಮ ಪಂಚಾಯತಿಗಳಲ್ಲಿ ಕೂಡ ಈ ರೀತಿಯಾದಂಥ ಕೇಂದ್ರಗಳ ಒಂದು ಪ್ರಾರಂಭ ಮಾಡೋದಕ್ಕೋಸ್ಕರ ಏನೇನೆಲ್ಲ ಕ್ರಮಗಳನ್ನ ತಗೋಬೇಕು ಆ ಕ್ರಮಗಳನ್ನ ತಗೋತೀವಿ ಅಂತ ಈ ಸಂದರ್ಭದಲ್ಲಿ ಆಶ್ವಾಸನೆ ಕೊಡ್ತೇವೆ. ಮತ್ತು ಇದರಲ್ಲಿ ನರೇಗಾಲಿರ್ತಕ್ಕಂಥ ಸೇವಿಂಗ್ಸಲ್ಲಿ ನರೇಗಾಲಿರ್ತಕ್ಕಂಥ ಸೇವಿಂಗ್ಸಿನ ಒಂದು ಅನುದಾನದಲ್ಲಿ ಇವತ್ತು ಇದನ್ನು ಕಟ್ಟಿರ್ತಕ್ಕಂಥದ್ದು, ಅದರಿಂದ ಬರ್ತಕ್ಕಂಥ ಆದಾಯದಲ್ಲೇ ಈ ಕೇಂದ್ರದಲ್ಲಿರ್ತಕ್ಕಂಥ ಶಿಕ್ಷಕಿಯರಿಗೂ ಕೂಡ ಆ, ಇದು ವೇತನ ಕೂಡ ಕೊಡುವಂಥದ್ದಾಗಿದೆ. ಸರ್ಕಾರದ ಕಡೆಯಿಂದ ಇದರಲ್ಲಿ ನೇರವಾಗಿ ಯಾವುದೇ ಒಂದು ಸಂಬಳ ಇಲ್ಲ. ಇವತ್ತು ನರೇಗಾಡಿಯಲ್ಲಿ ಆಗ್ತಿರ್ತಕ್ಕಂಥ ಅಭಿವೃದ್ಧಿ ಕಾಮಗಾರಿಗಳಿಂದ ಇವತ್ತು ಈ ಒಂದು ಕೂಸಿನ ಮನೆ ನಡೆಸೋಂಥದ್ದು, ಕಾರ್ಯನಿರ್ವಹಣೆ, ಸಂಬಳ, ವೆಚ್ಚ ಎಲ್ಲ ಕೂಡ ಇಲ್ಲಿಂದ ನಡೆಯುವಂಥದ್ದು. ಇಲ್ಲಿ ರಾಜ್ಯದಲ್ಲಿ ಸಾಕಷ್ಟಾಗಿದೆ. ಹೊಸಕೋಟೆ ತಾಲೂಕಲ್ಲಿ ಇದು ಮಾಡಿದೀವಿ ಮಾಡಿದೀವಿ ನಾವು.
ಸಂದರ್ಭದಲ್ಲಿ ಮುಗಬಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಭಾಗ್ಯ ನಾಗರಾಜ್, ಪಿಡಿಒ ಲೋಕೇಶ್, ಹಲಸನಹಳ್ಳಿ ರವಿರಾಜ್, ನಕ್ಕನಹಳ್ಳಿ ನಾಗೇಶ್, ಗುತ್ತಿಗೆದಾರ ವೇಣು, ನಿಡಘಟ್ಟ ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಸೇರಿದಂತೆ ಇತರೆ ಮುಖಂಡರುಗಳು ಹಾಜರಿದ್ದರು.